ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಬುಧವಾರದ ವ್ಲಾಗು, ದೀಪಾವಳಿ ಹಬ್ಬದ್ದು. ನನಗೆ ವಿಡಿಯೋ ಮಾಡಿದ್ದೆ, ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ, ಹುಷಾರಿರಲಿಲ್ಲ, ಅದಕ್ಕೆ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ನಿನ್ನೆ ದೀಪಗಳು ಹಚ್ಚಿದ್ದೆ, ಯಾವ ಥರ ಆಗೋಗ್ಬಿಟ್ಟಿದೆ, ಅಲ್ಲೆಲ್ಲ ಎಣ್ಣೆ ಎಲ್ಲ ಸೋರ್ಬಿಟ್ಟು ಆ ಥರ ಆಗಿದೆ. ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲೊಂದು ನೋಡಿದ್ದೆ, ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೋಡಿ, ಪಟಾಕಿ ಮಳೆ ಬರ್ತಿತ್ತು ತುಂಬವ ಅಂತ ಒಳಗಡೆನೇ ಹೊಡೆದಾಕಿದ್ದಾನೆ. ಅದು ತಗೊಬಂದಿದ್ರು ಪಟಾಕಿಯ ಸುಸ್ರು ಬತ್ತಿಯಂತೂ ಉರ್ದೇ ಇಲ್ಲ, ಸುಮ್ಮನೆ ಒಂದು ಎರಡು ಪ್ಯಾಕು ವೇಸ್ಟ್ ಆಯಿತು ಸುಮ್ಮನೆಯ. ಬೆಳಗ್ಗೆ ಬೇಗ ಎದ್ದು ದೀಪ ಹಚ್ಬೇಕಲ್ಲ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕಸ ಅಂತೂ ರಾಶಿ ಬಿದ್ದಿತ್ತು, ಅವ್ನು ಪಟಾಕಿ ಹೊಡೆದಿರೋದೆಲ್ಲ, ಅದನ್ನೆಲ್ಲ ಗುಡಿಸ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಬೇಗ ಎದ್ದಿದ್ದೆ, ದೀಪ ಎಲ್ಲ ಹಚ್ಬೇಕಾಯ್ತು. ನಾವು ಈ ದೀಪ ಎಲ್ಲ ಹಚ್ಚೋದು ಇವತ್ತೇ, ಅದಕ್ಕೆ ಬೇಗ ಎದ್ದು ಕಸ ಎಲ್ಲ ಗುಡಿಸಿ ಮನೆ ಒರೆಸ್ದೆ. ಇವತ್ತು ತೊಳಿನಿಲ್ಲ, ಮಳೆ ಬಂದು ತುಂಬ ಗಲೀಜಾಗಿ ಹೋಗ್ಬಿಟ್ಟಿತ್ತು. ಇವತ್ತು ಒರೆಸ್ದೆ ಅದನ್ನೆಲ್ಲ ಫುಲ್ಲು, ತೊಳೆಯೋದಕ್ಕೆ ಹೋಗ್ನಿಲ್ಲ. ತುಂಬ ಮಳೆ, ಇವಾಗಲೂ ಮಳೆ ಬರ್ತಾನೇ ಐತೆ. ಏನು ಇವತ್ತು ನಿಲ್ಲುತ್ತೋ ಏನೋ ಗೊತ್ತಿಲ್ಲ ನನಗಂತೂ. ಅದಕ್ಕೆ ನಿನ್ನೆ ನೈಟೇ ಮಾಡಿಟ್ಟಿದ್ದೆ ಇದನ್ನೆಲ್ಲ, ಇವಾಗ ಮಾಡಿಡ್ತಾಯಿದ್ದೀನಿ. ನಾವು ಇದನ್ನು ನಮ್ಮ ಕಡೆ ಮಾಡ್ತೀವಿ, ಬೇರೆ ಕಡೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಇದು ಕೆರಕ್ಲು ಅಂತ ಮಾಡ್ತೀವಿ. ಅದಕ್ಕೆ ರೆಡಿ ಮಾಡಿಟ್ಟಿದ್ದೆ ನಿನ್ನೆ. ಇವತ್ತು ಬೇಗ ಎದ್ದರೆ ಸರಿ ಹೋಗುತ್ತೆ ಅಂತ ನಮ್ಮ ಮನೆಯವ್ರಿಗೆ ಎಬ್ರಿಸ್ದೆ, ಎದ್ದೇಳ್ರಿ ಬೇಗವಾ ಅಂತವ. ಅವ್ರು ಏನು ಎದ್ದೇಳಲ್ಲ, ಏನೂ ಇಲ್ಲ. ಸುಮ್ಮನೆ ನಾನು ಒಬ್ಬಳೇ ಬೇಗ ಎದ್ಬಿಟ್ಟು ಎಲ್ಲ ತೊಳೆದು ಎಲ್ಲ ದೀಪ ಎಲ್ಲ ಹಚ್ದೆ. ನೋಡಿ, ರಂಗೋಲಿ ಅರ್ಧ ಬರ್ಧ ಬಿಡಿಸಿದ್ದೀನಿ. ತುಂಬ ಸೊಳ್ಳೆ, ಬಿಡ್ಸೋದಕ್ಕಾಗ್ತಿರ್ಲಿಲ್ಲ, ಏನೂ ಇಲ್ಲ, ಸಿಕ್ಕಾಪಟ್ಟೆ ಸೊಳ್ಳೆ ಇದ್ದು. ಆಮೇಲೆ ಬೆಳಕಾಗಲಿ ಆಮೇಲೆ ಬಿಡಿಸಿದ್ರಾಗುತ್ತೆ ಅಂತ ಹೇಳ್ಬಿಟ್ಟು ದೀಪ ಎಲ್ಲ ಹಚ್ಚಿ ರಂಗೋಲಿ ಸ್ವಲ್ಪ ಬಿಡಿಸ್ಬಿಟ್ಟು ಒಳಗಡೆ ಬಂದೆ. ಅದನ್ನು ದೀಪಕ್ಕೆಲ್ಲ ರೆಡಿ ಮಾಡೋಣ, ನೋಡೋಣ ಈ ಥರ ಆದರೆ ನೀಟಾಗಿ ಉರಿಯುತ್ತಾ ಹೇಗೆ ಅಂತ ಒಂದು ಸತಿ ಟ್ರೈ ಮಾಡೋಣ. ಈ ಸತಿಯ ಈ ಸತಿ ಉರಿದ್ರೆ ನೆಕ್ಸ್ಟ್ ಇದೇ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಕಾಯೋದಕ್ಕಿಟ್ಟೆ. ಅದಕ್ಕೆ ಕ್ಲೇ ಹಾಕಿದ್ದೀನಿ ಒಂದು ಕಲರ್ಸ್ ಇರಲಿ ಅಂತ. ಆಮೇಲೆ ಎರಡು ಕ್ಯಾಂಡಲ್ ಹಾಕ್ತೆ. ನನ್ನ ಹತ್ರ ತುಂಬ ದೀಪ ಇದ್ದಾವಲ್ಲ, ಅದಕ್ಕೆ ಎರಡು ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಫುಲ್ ಅದೆಲ್ಲ ಮೆಲ್ಟಾಗಿದೆ ನೋಡಿ ಇವಾಗ. ಅದನ್ನೆಲ್ಲ ಇವಾಗ ದೀಪಕ್ಕೆ ಹಾಕೊಳ್ಬೇಕು. ದೀಪಕ್ಕೆ ಬತ್ತಿ ರೆಡಿ ಮಾಡಿಟ್ಟಿದ್ದೀನಿ, ದೊಡ್ಡ ದೊಡ್ಡದವು ದಾರಗಳಿದ್ದು ಅದನ್ನು ಹಾಕಿದ್ದೆ. ಅದಕ್ಕೆ ಫುಲ್ ಕಲರ್ಸ್, ಒಂದು ಗ್ರೀನ್ ಕಲರ್ ಮಾಡೋಂದಿದ್ದೀನಿ, ಒಂದು ಆರೆಂಜ್ ಕಲರ್ ಮಾಡೋಣ ಅಂತ. ನಿನ್ನೆ ಅಂತೂ ದೀಪಗಳು ಹಚ್ಚಿರೋವು ಆಯಿಲೆಲ್ಲ ಆಗಾಗೆ ಇತ್ತು, ಅರ್ಧ ಹುರಿದಿದ್ದು ಹುರಿದಿರ್ಲಿಲ್ಲ. ಇದು ಹೇಗಾಗುತ್ತೋ ಗೊತ್ತಿಲ್ಲ ನನಗಂತೂ, ಮಾಡಿದ್ದೀನಿ. ಈ ಸತಿ ಚೆನ್ನಾಗಿ ಹುರಿದು ಎಲ್ಲ ಆದರೆ ನೆಕ್ಸ್ಟ್ ಟೈಮ್ ಅಂತೂ ಇದೇ ಥರನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಕಿಡ್ತೆ ಎಲ್ಲ ರೆಡಿ ಮಾಡಿ. ಅಷ್ಟೊತ್ತಿಗೆ ರಂಗೋಲಿ ಕಂಪ್ಲೀಟ್ ಮಾಡಿ ಬರೋಣ, ಬೆಳಕಾಯಿತು ಅಂತ ಹೇಳಿ ಬಂದೆ. ಇವಾಗ ನೋಡಿ ಕಂಪ್ಲೀಟ್ ಮಾಡಿದೆ. ಈ ರಂಗೋಲಿ ಅಂತೂ ಬಿಡಿಸೇ ಇರಲಿಲ್ಲ, ಅದಕ್ಕೆ ಬಿಡಿಸ್ಬಿಟ್ಟು ಎಲ್ಲನೂ ರೆಡಿ ಮಾಡಿರ್ತೆ. ನೋಡಿ ಬಂದು ನೋಡೋಷ್ಟ್ರೊಳಗೆ ಈ ಥರ ಫುಲ್ ಡ್ರೈ ಆಗಿ ಹೋಗ್ಬಿಟ್ಟಿತ್ತು. ಈ ಥರ ಗಟ್ಟಿಯಾಗಿದೆ ಇದು, ಎಣ್ಣೆನೂ ಚೆಲ್ಲಲ್ಲ, ಏನೂ ಇಲ್ಲ. ಚಿಕ್ಕ ಮಕ್ಳಿಗೆ ಕೂಡ ಹಚ್ಚಿಸ್ಬೋದು ಇದನ್ನು, ಚೆಲ್ಲುತ್ತೆ ಎಣ್ಣೆ, ಆ ಥರ ಏನೂ ಇಲ್ಲ. ನೋಡಿ ಯಾವ ಥರ ಬಂದಿದೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ. ಹೇಗಾಗುತ್ತೋ ಏನೋ ಗೊತ್ತಿಲ್ಲ. ಅದೆಲ್ಲ ಮಾಡಿ ಮುಗಿಸೋ ಅಷ್ಟರೊಳಗೆ ಮನೇಲೆಲ್ಲ ಎದ್ದರು, ಅವರಿಗೆ ಎಲ್ಲ ಕಾಫಿ ಮಾಡಿ, ಮನೆ ಕಸ ಎಲ್ಲ ಗುಡಿಸಿ, ಮನೆ ಕ್ಲೀನ್ ಮಾಡಿ, ಅಡುಗೆಗೆಲ್ಲ ರೆಡಿ ಮಾಡೋಣ ಅಂತ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಮಾಡ್ತಾಯಿದ್ದೀನಿ ಅಡುಗೆಗೆಲ್ಲವ. ನಾನಿವತ್ತು ದೀಪಾವಳಿ ಹಬ್ಬ ಆಗಿರೋದ್ರಿಂದ ನಿನ್ನೆ ಒಬ್ಬಿಟ್ಟು ಮಾಡಿದ್ದೆ. ಇವತ್ತು ವಡೆ ಮತ್ತು ಖೀರು, ಪಲಾವ್ ಈ ಥರ ಏನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾವು ಎಡಿಗೇನು ಇಕ್ಕಲ್ಲ, ಆದ್ರೂ ಲಕ್ಷ್ಮಿ ಕೂರಿಸಿದ್ದೀನಲ್ಲ, ಮನೇಲಿ ಏನಾದರೂ ಮಾಡೋಣ, ದೀಪಾವಳಿ ಹಬ್ಬದ ಟೈಮಲ್ಲಿ ಮಾಡ್ತೀವಿ. ಟಿಫನ್ ಏನು ಮಾಡಲ್ಲ, ಮಾಡೋ ಅಷ್ಟ್ರೊಳಗೆ ಟೈಮೇ ಆಗೋಗ್ಬಿಡುತ್ತೆ. ಬೆಳಗ್ಗೆ ಬೇಗ ಎದ್ದು ಎಲ್ಲನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಟಿಫನ್ ಮಾಡಿ ಮತ್ತೆ ಅಡುಗೆ ಮಾಡೋ ಅಷ್ಟ್ರೊಳಗೆ ಟೈಮ್ ಆಗುತ್ತೆ ಅಂತ ಇವಾಗ ಎಲ್ಲರೂ ಸ್ನಾನ ಮಾಡಿ ಬಂದು ಪೂಜೆ ಮಾಡಿ ತಿಂಡಿ ತಿನ್ನೋ ಅಷ್ಟರೊಳಗೆ ಅಷ್ಟು ಟೈಮ್ ಆಗುತ್ತೆ. ಅಷ್ಟೊತ್ತಿಗೆ ಅಡುಗೆನೇ ಮಾಡಿಬಿಡೋಣ ಅಂತ ಮಾಡಿದೆ. ರೆಡಿಯಾಗಿದೆ ಇವಾಗ. ಇಟ್ಬಿಟ್ಟು ಪೂಜೆ ಎಲ್ಲ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಫುಲ್ ರೆಡಿ ಮಾಡಿ ಎಲ್ಲ ಮಾಡೋ ಅಷ್ಟ್ರೊಳಗೆ ಹನ್ನೊಂದು ಗಂಟೆ ಆಗೇ ಹೋಯ್ತು. ಬೇಗ ಬೇಗ ಮಾಡೋಣ ಅಂತ ಅನ್ಕೊಂಡು ಮಾಡಿದ್ರೂ ಟೈಮೇ ಆಗೋಯ್ತು.
ಬನ್ನಿ, ಇರ್ತೀನಿ ನೋಡಿ, ಗೊತ್ತಾಯ್ತು.
ನಾನು ಅಡುಗೆ ಎಲ್ಲ ಮಾಡಿ ಪೂಜೆಗೆ ರೆಡಿ ಮಾಡೋ ಅಷ್ಟ್ರೊಳಗೆ ನಮ್ಮ ಮನೆಯವ್ರು ಬಂದೇ ಬಿಟ್ಟರು. ಅಡುಗೆ ಆಯಿತಾ, ಊಟಕ್ಕೆ ಕೊಡು, ಟೈಮ್ ಐತೆ ಅಂತ. ಆಯಿತು ಸರಿ ಕೊಡ್ತೀನಿ, ಒಂದು ಸ್ವಲ್ಪ ಪೂಜೆ ಮಾಡ್ತೀನಿ, ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಅವರು ಯಾವುದೇ ಹಬ್ಬ ಆಗಲಿ ಏನೇ ಆಗಲಿ ನಮ್ಮ ಮನೇಲಿ ಮಾಡಿದರೆ ಯಾರಾದ್ರೂ ಕರ್ಕೊಂಡು ಬಂದೇ ಬರ್ತಾರೆ. ಅದಕ್ಕೆ ಅವ್ರ ಫ್ರೆಂಡ್ ಕರ್ಕೊಬಂದಿದ್ರು. ಪೂಜೆ ಎಲ್ಲ ಮುಗಿಸಿದ ಮೇಲೆ ಊಟಕ್ಕೆ ಕೊಡ್ತೀನಿ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ.
ನೋಡಿ ನೋಡಿ, ನನ್ನ ರಂಗೋಲಿ ಯಾವ ಗತಿಗಾಗೋಗ್ಬಿಟ್ಟು.
ನಾನು ಪೂಜೆ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಬಂದು ನೋಡೋಷ್ಟ್ರೊಳಗೆ ರಂಗೋಲಿ ಯಾವ ಥರ ಮಾಡಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ. ನಾವು ಅಷ್ಟು ಬೇಗ ಎದ್ಬಿಟ್ಟು ಮಾಡಿ ಎಲ್ಲ ಮಾಡಿದ್ರೂ ನಮ್ಮ ಟ್ಯಾಲೆಂಟಿಗೂ ಬೆಲೆ ಇಲ್ಲ, ನಮ್ಮ ಶ್ರಮಕ್ಕೂ ಬೆಲೆ ಇಲ್ಲ. ಮಕ್ಕಳು ಮತ್ತು ಗಂಡಸರು ಇದ್ದಾರಲ್ಲ, ಯಾವ ಥರ ಮಾಡಿ ಹಾಕ್ಬಿಡ್ತಾರೆ. ನಾವು ಬೆಳಗ್ಗೆ ಅಷ್ಟು ಬೇಗ ಎದ್ದು ಕಷ್ಟಪಟ್ಟು ರಂಗೋಲಿ ಬಿಟ್ಟಿದ್ದಕ್ಕೂ ಬೆಲೆ ಇಲ್ದಂಗೆ ಆಗೋಗ್ಬಿಡುತ್ತೆ.
ಕಾಲ್ ತೆಗಿ.
ನಾನು ಪೂಜೆ ಎಲ್ಲ ಮುಗಿಸ್ದೆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಊಟಕ್ಕೆ ಬಂದರು. ಊಟಕ್ಕೆಲ್ಲ ಕೊಟ್ಬಿಟ್ಟು ನಾನು ಸಂಜೆಗೆ ಲಕ್ಷ್ಮಿ ತೆಗಿಯೋಣ ಅನ್ಕಂಡೆ, ಯಾಕೋ ತೆಗಿಯೋದಕ್ಕೆ ಮನಸ್ಸು ಬರಲಿಲ್ಲ. ಅದಕ್ಕೆ ಏನಾದರೂ ಸಿಂಪಲ್ಲಾಗಿ ಫ್ಲವರ್ಸ್ ಎಲ್ಲ ತಗೊಬಂದಿದ್ದೆ, ಇದ್ದು ಏನಾದ್ರು ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅದಕ್ಕೆ ಸ್ವಲ್ಪ ಎಲೆಗಳೆಲ್ಲ ಹಾಕ್ಬಿಟ್ಟು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು, ಹೊರ್ಗಡೆ ಮಳೆ ಅಂದರೆ ಮಳೆ ಆದ್ರೂ ನನ್ನ ಮಗನ ಒಂದು ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಕರ್ಕೋಗ್ಬಿಟ್ಟು ಬರೀ ಇದು ಮಾವಿನ ಎಲೆ ಮಾತ್ರ ತೊಗೊಬಂದೆ. ಇನ್ನು ಸ್ವಲ್ಪ ತರೋದಕ್ಕಾಗಲಿಲ್ಲ. ನಾನು ಏನೇನೋ ಅನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಬಿಡಿ, ಈ ಸತಿ ಸಿಂಪಲಾಗಿ ಮಾಡಿದ್ರಾಗುತ್ತೆ ಅಂತ ಹೇಳಿ ಇಷ್ಟು ಫ್ಲವರ್ ಡೆಕೋರೇಷನ್ ಮಾಡಿದೆ. ಈ ಕರೆಂಟ್ ಇರಲಿಲ್ಲ ನಮ್ಮ ಮನೆಯಲ್ಲಿ. ಇವತ್ತು ಮಳೆ ಬರ್ತಿರೋದ್ರಿಂದ ಲೇಟಾಗಿ ಕರೆಂಟ್ ಕೊಡ್ತಾನೆ ಅಂತ ಅಂದ್ಕೊಂಡು ದೀಪ ಎಲ್ಲ ಹಚ್ಬಿಡೋಣ, ಅಷ್ಟರೊಳಗೆ ಪೂಜೆ ಮಾಡೋದಕ್ಕೆಲ್ಲ ಸರಿ ಹೋಗುತ್ತೆ ಅಂತ ದೀಪಗಳೆಲ್ಲ ಹಚ್ಚಿಡ್ತಾ ಇದ್ದೀನಿ. ಇದೇನಪ್ಪ ಕರೆಂಟ್ ಐತೆ, ಕರೆಂಟ್ ಇದ್ರೂ ಇಲ್ಲ ಅಂತ ಹೇಳ್ತಿದ್ದಾಳೆ ಅಂತ ಅಂದ್ಕೊಬಿಡಿ, ಅದು ಚಾರ್ಜರ್ ಬಲ್ಪು. ಅಷ್ಟರೊಳಗೆ ಪೂಜೆಗೆಲ್ಲ ರೆಡಿ ಮಾಡೋಣ, ಆ ದೀಪ ಎಲ್ಲ ಹಚ್ಚಿದ್ದೆ. ಆಮೇಲೆ ದೇವ್ರ ಹತ್ರ ಎಲ್ಲ ಹಚ್ಬಿಟ್ಟು ರೆಡಿ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ನಾನು ಫ್ಲವರ್ ಡೆಕೋರೇಷನ್ನು ಬೇಗ ಬೇಗ ಮುಗೀತೆ, ಫ್ಲವರ್ಸ್ ಅಲ್ವ ಎಷ್ಟು ಬೇಗ ಹಾಕೋದು, ಹಿಂಗೆ ಹಾಕಿದ ತಕ್ಷಣ ಬೇಗ ಬೇಗ ಕ್ಲೋಸ್ ಆಗುತ್ತೆ. ಮುಗ್ಸೋಣ ಅಂತ ಕೂತ್ಕೊಂಡ್ರೆ ಫ್ಲವರ್ಸ್ ಎಲ್ಲ ಬಿಡಿಸಿ ಮಾಡೋ ಅಷ್ಟರೊಳಗೆ ಟೈಮೇ ಆಗೋಗ್ಬಿಟ್ಟೈತೆ, ನನಗೆ ಗೊತ್ತೇ ಆಗಿಲ್ಲ. ಅಲ್ಲೇ ಆರೂವರೆ ಏಳು ಗಂಟೆ ಹತ್ತತ್ರ ಆಗೇ ಹೋಗ್ಬಿಟ್ಟೈತೆ. ಅವಾಗ ಬೇಗ ಬೇಗ ಎಲ್ಲ ಮುಗಿಸ್ಬಿಟ್ಟು ದೀಪ ಎಲ್ಲ ಹಚ್ಚಿ ಕರೆಂಟ್ ಕಾಯ್ಕೊಂಡು ಕೂತ್ಕೊಂಡ್ರೆ ನಾನು ಈ ಕಾಲಕ್ಕೆ ಪೂಜೆ ಎಲ್ಲ ಮಾಡಲ್ಲ ಅಂತ ಹೇಳಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಹೊರ್ಗಡೆ ಎಲ್ಲ ಹಚ್ಚೋಣ ಅಂತ ದೀಪಗಳನ್ನೆಲ್ಲ ರೆಡಿ ಮಾಡ್ಕೊ ಅಂತ ರೆಡಿ ಮಾಡ್ತಾ ಇದ್ದೀನಿ. ಕರೆಂಟ್ ಬಂದೇ ಬಿಡ್ತು, ಖುಷಿ ಆಯಿತು. ನೋಡು ದೀಪ ಹಚ್ಚೋ ಅಷ್ಟ್ರಲ್ಲಿ ಕರೆಂಟೇ ಬತ್ತಲ್ಲ ಅಂತ ಹೇಳಿ ಹೊರ್ಗಡೆ ಎಲ್ಲ ಹಚ್ತಾ ಇದ್ದೀನಿ. ನಾನು ಯೂಟ್ಯೂಬ್ ಮಾಡ್ತಾ ಇರೋದಕ್ಕೆ ಎಷ್ಟು ಜನ ಹುರ್ಕೋತಾರೋ ಏನೋ ಗೊತ್ತಿಲ್ಲ ನನಗಂತೂ. ಇವಾಗಲೇ ಇಷ್ಟು ಜನ ಹುರ್ಕೋತಾ ಇದ್ದಾರೆ, ನಾನು ಫೇಮಸ್ ಆಗೋಗ್ಬಿಟ್ರೆ ಇನ್ನೆಷ್ಟು ಜನ ಹುರ್ಕೋತಾರೋ ಏನೋ ಗೊತ್ತಿಲ್ಲ. ಮುಂದೆ ಅಂತೂ ಮಾತಾಡಲ್ಲ, ಹಿಂದೆ ಅಂತೂ ಮಾತಾಡ್ಕೋತಾರೆ. ಯಾರು ಎಷ್ಟೇ ಮಾತಾಡ್ಕೊಂಡ್ರು ನಾನು ಕೇರ್ ಮಾಡಲ್ಲ, ನನ್ನ ಪಾಡಿಗೆ ನಾನು ಮಾಡ್ತೀನಿ ಯೂಟ್ಯೂಬ. ನೋಡಿ ಇವಾಗ ದೀಪ ಹಚ್ತಿದ್ದೀನಿ ರಂಗೋಲಿ ಹತ್ರ ಎಲ್ಲ. ಎಷ್ಟು ಮಳೆ ಬರ್ತಿದೆ ಅಂದರೆ ತುಂಬ ಮಳೆ ಸೌಂಡೇ ಕೇಳಿಸ್ತಾ ಇದೆ ನನಗೆ. ನಿಜವಾಗ್ಲೂ ದೀಪ ಎಲ್ಲ ಹಚ್ಚಿದ್ರೆ ಎಲ್ಲಿ ಹೋಗ್ಬಿಡುತ್ತೋ ಅಂತ ಅನ್ನಿಸ್ತಾ ಇದೆ, ಅಷ್ಟು ಮಳೆ ಬರ್ತಾ ಇದೆ. ಇದೇನು ಹಚ್ಚಿ ಒಂದು ಹತ್ತು ನಿಮಿಷನೂ ಉರಿಯಲ್ಲ ಅನಿಸುತ್ತೆ, ಮತ್ತೆ ಮತ್ತೆ ಹಚ್ತಲೇ ಇರಬೇಕು ಅನಿಸುತ್ತೆ. ಅದು ಬತ್ತಿ ಎಣ್ಣೆ ಹಾಕಿರೋದು ಖಾಲಿ ಆಗಲಿಲ್ಲ ಅಂದರೆ ಬೇಜಾರಾಗುತ್ತೆ, ಹಾಗೆ ಉಳಿಯುತ್ತಲ್ಲ ಅಂತ. ಕಾಂಪೌಂಡಿಂದಲೂ ಇದು ಎಗರುತ್ತೆ ಇದೆ ಮಳೆ ನೀರು ಒಂದೊಂದು ಹನಿ ಹನಿ ಅಂತ ಫುಲ್ ಎಲ್ಲ ಆ ಥರ ನೋಡಿ ಒದ್ದೆ ಥರ ಆಯ್ತೈತೆ. ಇಲ್ಲಿ ತುಳಸಿ ಕಟ್ಲೆಗೆಲ್ಲ ಹಚ್ತಾಯಿದ್ದೀನಿ, ಅದೆಲ್ಲಿ ಎರಡು ನಿಮಿಷನೂ ಉರಿಯಲ್ಲ ಅನ್ಕೋತೀನಿ. ನೋಡಿ ಇವಾಗ ಯಾವ ಥರ ಕಾಣಿಸ್ತಿದೆ ಅಂತ. ನನಗಂತೂ ದೀಪಾವಳಿ ಹಬ್ಬ ಅಂದರೆ ತುಂಬ ಇಷ್ಟ ಈ ಥರ ದೀಪಗಳೆಲ್ಲ ಹಚ್ಚೋದಕ್ಕೆ. ನನ್ನ ಮಗ ಹೇಳ್ತಿದ್ದ, ನೀವು ಹಬ್ಬ ಜೋರಾಗಿ ಮಾಡಲಿಲ್ಲ ಅಂದರೆ ನನಗೆ ಮಾತ್ರ ಜೋರು ಅಂತ. ಯಾಕೆಂದರೆ ಪಟಾಕಿ ಹೊಡಿತಾನಲ್ಲ ಅವನು, ಅದಕ್ಕೆ. ಇವಾಗ ಮಕ್ಳ ಕೈಲಿ ಪಟಾಕಿ ಕೊಡೋದಕ್ಕೆ ಭಯ ಆಗುತ್ತೆ, ದೊಡ್ಡವರೇ ಪಟಾಕಿ ಹೊಡಿಬೇಕಾದ್ರೆ ಕೈಗೆಲ್ಲ ಏಟಾಗಿ ಏನೇನೋ ಆಗುತ್ತೆ. ಅದಕ್ಕೆ ನನಗೆ ಭಯ, ಬೇಡ ಜಾಸ್ತಿ ಪಟಾಕಿ ಹೊಡಿಬೇಡ ಅಂದರೂ ಕೇಳ್ದಲೆ ಅವ್ರ ಅಪ್ಪನ ಹತ್ರ ಜಾಸ್ತಿ ಪಟಾಕಿ ತರಿಸ್ಕೊಂಡಿದ್ದಾನೆ. ನನಗೊಂಥರ ಭಯ ಆಗ್ತಿದೆ, ನಾನೇ ಇದ್ದಾಗ ಹೊಡಿ ಇಲ್ಲ ಅಪ್ಪ ಇದ್ದಾಗ ಹೊಡಿ ಅಂತ ಹೇಳ್ತಾ ಹೇಳಿದ್ರೂ ಕೇಳ್ತಿಲ್ಲ ಅವನು. ಅವನ ಪಾಡಿಗೆ ಅವ್ನು ಹೊಡಿತಾ ಇರ್ತಾನೆ, ನಮಗೆ ಭಯ ಇರುತ್ತಲ್ವಾ ಮಕ್ಕಳಿಗೆ. ಸುಮ್ಮನೆ ನಾವು ಬಡ್ಕೊಳ್ಳೋದಷ್ಟೇ, ಎಷ್ಟು ಹೇಳಿದ್ರು ಕೇಳಲ್ಲ, ಅವ್ರು ಮಾಡೋದನ್ನೇ ಮಾಡ್ತಾ ಇರ್ತಾರೆ. ನೀವು ಹೇಳಿ ನಾನು ಮಾಡೋದನ್ನೇ ಮಾಡ್ತೀನಿ ಅಂತ ಇರ್ತಾರೆ. ವಾರ ತರಿಸಿದ್ದವೆಲ್ಲ ಪಟಾಕಿ ಸುಮ್ಮನೆ ವೇಸ್ಟ್ ಆದ ಮತ್ತೆ ರಿಟರ್ನ್ ತಗೊಬಂದರು ನಮ್ಮ ಮನೆಯವರು. ಅದಕ್ಕೆ ಇವಾಗ ಹಚ್ತಾ ಇದ್ದೀನಿ ನಾನು. ಸುಸ್ರು ಬತ್ತಿ ಮಾತ್ರ ಹಚ್ಚೋದು, ಬೇರೇನು ಹಚ್ಚಲ್ಲ. ಅದಕ್ಕೆ ನನಗೋಸ್ಕರ ಅಂತ ತಗೊಬಂದಿದ್ದಾರೆ.
ಮೇಕ ಕತ್ತಂತು ಮೇಕ ಇಟ್ಕೊಂಡು ಹೋಗಿ ಹಂಗೆ.
ಕಳೆಯ ಮೂರು
ಅಷ್ಟು ದೂರ ಯಾಕೆ ಹೋಯ್ತೀಯ, ಬಾರೆ. ನೋಡಿ, ನಾನು ಬೆಳಗ್ಗೆ ಎದ್ದು ದೀಪ ಹಚ್ಚೋದಕ್ಕಿಂತ ಆ ಥರ ಮಾಡಿದರೆ ದೀಪಗಳೇ ಉರ್ದಿಲ್ಲ, ಮಳೆ ಸಿಕ್ಕಾಬಟ್ಟೆ. ನೋಡಿ ಯಾವ ಥರ ಹೋಗ್ಬಿಟ್ಟಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Bye, take care.